ಬಡ್ಡಿ ಸರ್, ರೈತರು ಸಾಲ ಮನ್ನಾ ಸಂಬಂಧಪಟ್ಟಾಗೆ ಬಡ್ಡಿ ಮನ್ನಾ ಮಾಡಿದಿರಿ ಸರ್. ಈಗಾಗಲೇ ಮೂರು ಲಕ್ಷ
ನೋಡು, ಏನು ಈಗ
ಆರ್ಥಿಕ ಕ್ರೋಢೀಕರಣ ಹೆಂಗೆ?
ಕ್ಯಾಶ್ ಕಾರ್ಡ್ ಬ್ಯಾಂಕು ಎಲ್ಲ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ದೀರ್ಘಾವಧಿ ಸಾಲ ಮತ್ತು ಮಧ್ಯಮಾವಧಿ ಸಾಲ ಅದು ಮಾಡಿರ್ತಕ್ಕಂಥ ರೈತರು ಅಸಲು ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ. Because ಬರಗಾಲ ಇದೆ, ಆ ಬರಗಾಲ ಇರೋದ್ರಿಂದ ರೈತರು ಕಷ್ಟದಲ್ಲಿದ್ದಾರೆ, ಅವರು ಸಹಾಯ ಮಾಡಬೇಕು ಅಂತೇಳಿ ಈ ತೀರ್ಮಾನವನ್ನು ತಗೊಂಡಿದ್ದೀವಿ. ನಾನು ಅಸೆಂಬ್ಲಿನಲ್ಲಿ ಘೋಷಣೆ ಕೂಡ ಮಾಡಿದ್ದೀನಿ.
ಸರ್ ಸರ್ ನಾಳೆ
ಸರ್, ಆರ್ಥಿಕ ಆರ್ಥಿಕ ಕ್ರೋ
ಅಲ್ಲ, ಈಗಾಗಲೇ ಬಡ್ಡಿನೇ ಸರ್, ಬಡ್ಡಿನೇ ಇಲ್ಲ ಅಲ್ಲ ಸರ್.
ನಾಳೆ ಡೆಲ್ಲಿಗೆ ಹೋಗ್ತಾ ಇದ್ದೀರಿ ಸರ್. ನಾಳೆ ಡೆಲ್ಲಿಗೆ ಹೋಗ್ತಾ ಇದ್ದೀರಿ ಸರ್. ಸೆಂಟ್ರಲ್ ಇಂದ ಬರ್ಬೇಕಾದ ಶೇರ್ಗಳು, ಸ್ಟೇಟ್ ಶೇರ್ಗಳ ಬಗ್ಗೆ ಏನಾದ್ರು?
ಸೆಂಟ್ರಲ್ ಮಿನಿಸ್ಟರ್ಸ್ ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. Because ನಾನು ಪತ್ರ ಬರೆದೆ ಇಪ್ಪತ್ತೇಳು ಡಿಸೆಂಬರ್, ಇಪ್ಪತ್ತೇಳು ನವಂಬರ್, ಇಪ್ಪತ್ತೇಳು ನವಂಬರ್ನಲ್ಲಿ ಪತ್ರ ಬರೆದಿದ್ದೀನಿ.
ಸೆಂಟ್ರಲಿಂದ ಎಷ್ಟು?
ನಾನು ಡೆಲ್ಲಿಗೆ ಬರಬೇಕು ಅಂತ, ಡೆಲ್ಲಿಗೆ ನಿಮ್ಮನ್ನು ಭೇಟಿ ಮಾಡೋಕ್ಕೆ ಬರ್ತಾಯಿದ್ದೀನಿ ಅಂತೇಳಿ amith sha ಅವರಿಗೆ, ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ. ಇವತ್ತಿನವರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ. ಬರದ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ಪತ್ರ ಬರೆದಿದ್ದೀನಿ. ಇವತ್ತಿನವರಿಗೆ ಚೀಫ್ ಮಿನಿಸ್ಟರ್ಗೆ ಈ ಪರಿಸ್ಥಿತಿ ಇದೆ ಅಂತ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಲ್ವ? ಒಂದು ಕೇಂದ್ರ ಸರ್ಕಾರ, ಹಾಂ, ನಮ್ಮದು ಫೆಡರಲ್ ಸಿಸ್ಟಮ್ ಅಲ್ವಾ? ಫೆಡರಲ್ ಸಿಸ್ಟಮ್ನಲ್ಲಿ ಪ್ರಧಾನಮಂತ್ರಿಗಳು, ಅದು ರೆವಿನ್ಯೂ ಅಂತವ್ರವರು, ಹೋಮ್ ಮಿನಿಸ್ಟ್ರು, ಅವರು ಭೇಟಿ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ವಲ್ರಿ. ಸಿ, ನಮ್ಮ ಮಂತ್ರಿಗಳಿದಾರಲ್ಲ, ಹಾಂ, ಕಂದ ಕೃಷ್ಣ ಬೈರೇಗೌಡ,
ಪ್ರಿಯಾಂಕ್
ಚಲುವರಾಯಸ್ವಾಮಿ, ಪ್ರಿಯಾಂಕ್ ಖರ್ಗೆ, ಮೂರು ಜನ ಭೇಟಿ ಮಾಡೋಕ್ಕೆ ಕೇಳಿದ್ರು, ಕೊಡಲಿಲ್ಲ. ನನಗೇ ಕೊಟ್ಟಿಲ್ಲ. ನೀವು ಇದನ್ನೆಲ್ಲ ಹೈಲೈಟ್ ಮಾಡಲ್ಲ, ಏನು ಮಾಡೋದು ನಾವು?
ಸರ್, ಎಷ್ಟು ಕೇಳಿದ್ರಿ ಸರ್ ಕೇಂದ್ರದಿಂದ
ಆ
ಇಲ್ಲ, ನಾಳೆ ಭೇಟಿ ಆಗ್ತೀರಾ ಹಿಂಗೆ?
ಎಷ್ಟು ಅಮೌಂಟ್ ಬರ್ಬೇಕು ಸರ್?
ನೋಡಿಯಪ್ಪ, ಹದಿನೆಂಟು ಸಾವಿರ ಚಿಲ್ಲರೆ ಕೋಟಿ ನಮಗೆ N D R F norms ಪ್ರಕಾರ ಬರಬೇಕು. ಇನ್ಪುಟ್ ಸಬ್ಸಿಡಿ ನಷ್ಟ ಆಗಿರ್ತಕ್ಕಂಥದ್ದು ನಾಲ್ಕು ಸಾವಿರದ ಆರುನೂರ ಅರವತ್ತು ಕೋಟಿ, ಗೊತ್ತಾಯ್ತಾ? ಸುಮಾರು ಮೂವತ್ತೈದು ಸಾವಿರ ಕೋಟಿ ಬೆಳೆ ನಷ್ಟ ಆಗಿದೆ ಒಟ್ಟು. ಆದರೆ ನಾರಮ್ಸ್ ಪ್ರಕಾರ ಕೇಳಬೇಕು ನಾವು. ಮತ್ತು ಎನ್ ಡಿ ಆರ್ ಎಫ್ ದುಡ್ಡು ಅನ್ನೋದು ಇದೆಯಲ್ಲ, ಅದು ಕೇಂದ್ರ ಸರ್ಕಾರದ ದುಡ್ಡಲ್ಲ, ನಮ್ಮ ದುಡ್ಡೇ. You must understand. ತೆರಿಗೆ ಎಲ್ಲಿಂದ ಕಲೆಕ್ಟ್ ಮಾಡೋದು?
ನಮ್ಮಿಂದ ನಮ್ಮ
ಹಾಂ, ನಾಲ್ಕು ಲಕ್ಷ ಕೋಟಿ ತೆರಿಗೆ ವಸೂಲು ಮಾಡ್ತಾರೆ. ನಮಗೆ ಟ್ಯಾಕ್ಸ್ನಲ್ಲಿ ಪಾಲು ಬರ್ತಕ್ಕಂಥದ್ದು ಮೂವತ್ತೇಳು ಸಾವಿರ ಕೋಟಿ ಈ ವರ್ಷ. ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಿಂದ ಹದಿಮೂರು ಸಾವಿರ ಕೋಟಿ, ಐವತ್ತು ಸಾವಿರ ಕೋಟಿ ಬರ್ತದೆ. ಕಲೆಕ್ಟ್ ಮಾಡೋದು ಎಷ್ಟು? ಎಷ್ಟು ರೀ?
ನಾಲ್ಕು ಲಕ್ಷ ಕೋಟಿ.
ನಾಲ್ಕು ಲಕ್ಷ ಕೋಟಿ, ಮೂವತ್ತೇಳು ಸಾವಿರ ಐವತ್ತು.
ಎಷ್ಟು ವಾಪಸ್ ಬರೋದು? ಐವತ್ತು ಸಾವಿರ ಕೋಟಿ. ನ್ಯಾಯನಾ ಇದು? ಹೇಳಿದ್ರೆ ಏನು ಬಿ ಜೆ ಪಿ ಅವ್ರು ಜಗಳಕ್ಕೆ ಬಂದ್ಬಿಡ್ತಾರೆ, ನಮ್ಮ ದುಡ್ಡು ಅಂತಾರೆ. ಏನು ಇವ್ರದ ದುಡ್ಡು? ನಮ್ಮ ಜನರ ದುಡ್ಡು, ಕರ್ನಾಟಕದ ಕನ್ನಡಿಗರ ದುಡ್ಡು, ಕನ್ನಡಿಗರು ಕೊಡ್ತಕ್ಕಂಥ ತೆರಿಗೆ ಹಣ ಇದು.
ನೀವೇನು ಹೇಳೋ ಹೇಳೋದಿಲ್ಲ, ತಿಳ್ಕೊಳ್ಳೋಕ್ಕೂ ಪ್ರಯತ್ನ ಮಾಡಲ್ಲ, ಏನು ಹೇಳಲ್ಲ. ನಾಲ್ಕು ಲಕ್ಷ ಚಿಲ್ಲರೆ ಕೋಟಿ they are collecting from Karnataka. Karnataka is the second state in the country in collection of taxes. Maharashtra number one, Karnataka number two. ನಮಗೇನು ಕೊಡ್ತಾ ಇದ್ದಾರಾ ಬಿ ಜೆ ಪಿಯವರು, ನರೇಂದ್ರ ಮೋದಿಯವರು? ಏನು ಸುಮ್ಮನೆ ಭಾಷಣ ಹೊಡಿತಾರೆ, ನೀವು ಬರದದೇ ಬರದದು ಬರದದೇ ಬರದದು.
ನಿಗಮ ಮಂಡಳಿ ನಿಗಮ ಮಂಡಳಿ ಯಾವಾಗ ನಿಗಮ ಮಂಡಳಿ ನಿಗಮ ಮಂಡಳಿ ಸರ್, ನಿಗಮ ಮಂಡಳಿ ಯಾವಾಗ
ಏ ಒಬ್ಬರು ಕೇಳಿದ್ರೆ ಉತ್ತರ ಹೇಳ್ತೀನಿ, ಎಲ್ಲ ಒಂದೇ ಸಾರಿ ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳಲ್ಲ ನಾನು.
ನಿಗಮ ಮಂಡಳಿ
ನಿಗಮ ಮಂಡಳಿಗೆ ತಕ್ಷಣ ಮಾಡ್ತೀವಿ. ಫಸ್ಟ್ ಪೇಸ್ನಲ್ಲಿ ಎಮ್ ಎಲ್ ಎಗಳಿಗೆ ಮಾಡ್ತೀವಿ, ಸೆಕೆಂಡ್ ಪೇಸ್ನಲ್ಲಿ ಕಾರ್ಯಕರ್ತರಿಗೆ ಮಾಡ್ತೀವಿ.